ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಶಾಸಕ ಎಚ್ ಡಿ ಮಂಜುರವರು ತಾಲೂಕಿನ ಗ್ರಾಮಗಳಿಗೆ ಭೇಟಿ ನೀಡಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರನ್ನು ಭೇಟಿ ಮಾಡಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ರವರನ್ನು ಲೋಕಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು.
ಕುಮಾರಸ್ವಾಮಿಯವರು ಪರವಾಗಿ ಮತಯಾಚನೆಗಾಗಿ ನಮ್ಮ ಇವತ್ತು ಮಾಚೋನಹಳ್ಳಿ ಗ್ರಾಮ ಹಿಂದಿನಿಂದಲೂ ಸಹ ನಮ್ಮ ಜೆ ಡಿ ಎಸ್ ಭದ್ರಕೋಟೆ. ನಿಜವಾಗ್ಲೂ ಇವತ್ತು ಅದಕ್ಕಿಂತ ಹೆಚ್ಚಿನ, ಯಾಕೆಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಕುಮಾರಸ್ವಾಮಿಯವರ ಗೆಲುವಿಗೆ ಕಾರಣ ಆಗಬೇಕು ಅಂತೇಳಿ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ಮನಸ್ಸು ಮಾತಾಡ್ತೀನಿ.
ಆ, ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಎಚ್ ಡಿ ಮಂಜಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಎಲ್ಲ.
ಕುಮಾರಣ್ಣ ಗೆಲ್ತದೆ ತುಂಬಾ ಅಂತದ್ರಿಂದ ಅನುಮಾನ ಬೇಡ ಸರ್. ಬೇರೆಯವರಿಗೆ ಮುಟ್ಕೊಳ್ಕೊಳ್ಳುವಂಥ ರಿಸಲ್ಟ್ ಅನ್ನ ಮಂಡ್ಯ ಜಿಲ್ಲೆ ಇವತ್ತು ಕೊಡ್ತದೆ.
ಮೂರ್ ಲಕ್ಷ ಲೀಡು.
ಚುನಾವಣೆ ಇವತ್ತು ಅಭ್ಯರ್ಥಿ ಎಲ್ಲರಿಗೂ ಎಲ್ಲ ಊರಿಗೂ ಬರೋಕ್ಕಾಗಲ್ಲ. ಲೋಕಸಭಾ ಅಭ್ಯರ್ಥಿ ಎಲ್ಲ ಊರಿಗೂ ಬರಬೇಕು ಅಂದ್ರೆ ಕನಿಷ್ಠ ಪಕ್ಷ ಎರಡು ವರ್ಷ ಚುನಾವಣೆ ಮಾಡ್ಬೇಕಾಗ್ತದೆ. ಹಂಗಂತ ಪರಿಸ್ಥಿತಿ ಇವತ್ತು ಕುಮಾರಣ್ಣರು, ಯಡಿಯೂರಪ್ಪರು, ಮೊನ್ನೆ ವಿಜಯಣ್ಣರು ಬಂದಿದ್ರು. ಎಲ್ಲರೂ ಎರಡು ಪಕ್ಷಗಳ ಒಗ್ಗ ಒಗ್ಗಟ್ಟಾಗಿ ಇವತ್ತು ಅಭ್ಯರ್ಥಿ ಹಾಕಿದ್ದಾರೆ. ಎರಡು ಪಕ್ಷಗಳು ಒಂದಾಗಿ ಅಭ್ಯರ್ಥಿ ಅಂದ್ರೆ ವ್ಯತ್ಯಾಸ ಆದ್ರೆ ಅಣ್ಣ, ಅಟ್ಲೀಸ್ಟ್ ಎರಡು ಪಕ್ಷಗಳಿಗೂ ಸಖತ್ ಹಿನ್ನಡೆ ಅಣ್ಣ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಚುನಾವಣೆ ಇದು ಪ್ರತಿ ಸರಿ ನಡೀತಂತ ಅಂತ ಚುನಾವಣೆ ಅಲ್ಲ. ಎಲ್ಲರ ನಮ್ಮ ನಿಮ್ಮೆಲ್ಲ ಸ್ವಾಭಿಮಾನ ಮತ್ತು ಆತ್ಮಗೌರವ, ಸ್ವಾಭಿ ಒಂದು ಮರ್ಯಾದೆ ಪ್ರಶ್ನೆ ಚುನಾವಣೆ. ದಯವಿಟ್ಟು ಎಲ್ಲರೂ ಸಹ ಚುನಾವಣೆಯಲ್ಲಿ ಕುಮಾರಣ್ಣಲ್ಲ ಅಭ್ಯರ್ಥಿ ಅಲ್ಲ, ವಿಜಯಣ್ಣ ಅಲ್ಲ, ಯಡಿಯೂರಪ್ಪ ಸಾಹೇಬ್ ಅಲ್ಲ, ನಾವು ನೀವೇ ಅಭ್ಯರ್ಥಿ ಅಂತ ಕೆಲಸ ಮಾಡೋದು. ದಯವಿಟ್ಟು ನಿಮ್ ಜೊತೆ ಇರ್ತೀವಿ. ಇವತ್ತು ಯಾರೋ ಒಬ್ಬ ಬಂದು ತಾತ್ಕಾಲಿಕವಾಗಿ ನೆನೆ ಬಂದು ಇವತ್ತು ಚುನಾವಣೆ ಗೆದ್ಕೊಂಡು ಹೋಗ್ಬಿಟ್ರೆ ಸರ್ವಿಸ್ಗೆ ಮೂರ್ ಕಾಸಿನ ಬೆಲೆ ಇರಲ್ಲ, ಒಳ್ಳೆತನಕ್ಕೆ ಮೂರ್ ಕಾಸಿನ ಬೆಲೆ ಇರಲ್ಲ. ಇದು ಬಂದಂತ ಸ ಕಷ್ಟಗಳಿಗೆ ಸ್ಪಂದಿಸಿರೋದಕ್ಕೆ ಮೂರ್ ಕಾಸಿನ ಬೆಲೆ ಇಲ್ದಂಗೆ ಆಯ್ತದೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಅತ್ಯಂತ ಹೆಚ್ಚು ಅವಕಾಶ ಮಾಡ್ಕೊಡಿ. ಗೌಡ್ರು ಬರ್ತೀನಿ ಒಂದ್ಸರಿ, ಒಬ್ಬ ಊಟ ಮಾಡ್ತೀನಿ, ಬರ್ತೀನಿ, ಊಟ ಮಾಡ್ಕೊಂಡು ಹೋಗ್ತೀನಿ.
ಯಾರು ಕೂಡ ಪಕ್ಷಾತೀತವಾಗಿ ವೋಟ್ ಕೊಡಬೇಕು ಅನ್ನೋ ಕಾನ್ಫಿಡೆನ್ಸ್ ಪ್ರತಿಯೊಬ್ಬರಲ್ಲೂ ಇದೆ ಮನಸ್ಸಲ್ಲಿ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ನಮಗೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಕೃಷ್ಣ ಅವರು ಸ್ಪೀಕರ್ ಆಗಿದ್ದಾಗ ನಮಗೆಲ್ಲ ಗೊತ್ತು, ಒಂದು ಕೆರೆನ ಮಂಜೂರು ಮಾಡಿಕೊಟ್ರು. ಅವರಿಂದ ನಮಗೆ ಸಣ್ಣ ಪುಟ್ಟ ಕೆಲಸಗಳು ಆಗಿವೆ, ಇಲ್ಲ ಅಂತ ಹೇಳಲ್ಲ. ಬೇರೆಯವರು ಸಣ್ಣ ಪುಟ್ಟದ್ದು ಮಾಡಿದ್ದಾರೆ. ಆದ್ರೆ ನಮಗೀಗ ಮೇಜರ್ ಆಗಿ ನಮ್ಮೂರ ದೇವಸ್ಥಾನ, ಈಶ್ವರ ದೇವಸ್ಥಾನ ಒಂದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ನಮಗ್ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ. ಅಲ್ಲಿಂದ ಆ ರಸ್ತೆಯಿಂದ ಹಿಡಿದು ಈ ರಸ್ತೆ ತನಕ ಒಂದು ರಸ್ತೆ ಏನಿದೆ, ಕುಮಾರಸ್ವಾಮಿ ಅವರ ಪೀರಿಯಡಲ್ಲಿ ಒಂದು ವರ್ಷ ಅಲ್ಲಿ ಎರಡು ವರ್ಷ ಅಲ್ಲಿ ಆ ರಸ್ತೆನ ಮಾಡಿಸಿ ಉದ್ಘಾಟನೆಗೆ ನಾವು ಎಲ್ಲಾ ಪಕ್ಷಾತೀತವಾಗಿ ಕರಿತೀವಿ. ಆ ರಸ್ತೆಲೇ ಬರ್ಬೇಕು ಅವರು.
ನಾವು ಪಕ್ಷಾತೀತವಾಗಿ ಎಲ್ಲರೂ ಕರಿತೀವಿ. ಅವರು ಆ ರಸ್ತೆ ಮಾಡಿಸಿ ಆ ರಸ್ತೆ ಮೇಲೆ ಬರಬೇಕು. ಇದು ನಮ್ಮ ಮನವಿ.
ಇರ್ಲಿ ಬಣ್ಣ ಆಗ್ತದಲ್ಲ, ನಾವು ಯಾರು ಬೇಜಾರು ಮಾಡ್ಕೊಳಕ್ಕೆ ಬಣ್ಣ ಈ ಟೈಮಲ್ಲಿ. ಅಣ್ಣ, ನಿಮ್ಗೆಲ್ರಿಗೂ ನಮಸ್ಕಾರ. ಒಂಚೂರು ಜಾಗ ಬಿಡ್ರಿ.
ಗಾಡಿನಲ್ಲಿ ಬಿಟ್ಟು ಗಾಡಿನಲ್ಲಿ ಬಿಟ್ಟಿದ್ದೀವಿ.
ಜನಸ್ಪಂದನೆ ನೀವು ನಾವು ಸ್ವಲ್ಪ ತಡವಾಗಿ ಬಂದ ಇಲ್ಲಿಗೆ. ತುಂಬ ಚೆನ್ನಾಗಿದೆ ಸರ್ ಸ್ಪಂದನೆ. ಇದು ಮೂಲತಃ ಎಲ್ಲರೂ ಸಹ ನಮಗೆ ನಮ್ಮ ಎಲೆಕ್ಷನ್ ತುಂಬ ಸ್ಪಂದಿಸಿರೋರು. ಈ ಎಲೆಕ್ಷನ್ ಸಹ ತುಂಬ ಚೆನ್ನಾಗಿ ಸ್ಪಂದಿಸುವಂಥ ವಾತಾವರಣ ತುಂಬ ಚೆನ್ನಾಗಿದೆ. ಕುಮಾರಣ್ಣನ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಮ್ಮ ತಾಲೂಕಿಂದ ಐವತ್ತರಿಂದ ಅರವತ್ತು ಸಾವಿರ ಹಂತದಲ್ಲಿ ಲೀಡ್ ಕೊಡ್ತೀವಿ. ಜಿಲ್ಲೆಯಲ್ಲೂ ಸಹ ಇವತ್ತು ಕುಮಾರಣ್ಣರ ಗೆಲುವು ನಿಶ್ಚಿತ. ಅವ್ರ ಎಲ್ಲಿ ಗೆಲುವನ್ನು ಯಾರೂ ತಡೆಯೋಕ್ಕಾಗಲ್ಲ. ಅಟ್ಲೀಸ್ಟ್ ಅವರ ಜನಾಭಿಪ್ರಾಯ ನೋಡಿ ಅವರು ಬ ಉತ್ತಮವಾಗಿ ಪ್ರತಿಕ್ರಿಯಿಸೋದನ್ನು ತಿರ್ಚುವಂಥ ಕೆಲಸ. ಅಂತಿಮವಾಗಿ ಅವರ ಅವರು ತಾವೇ ಮೀಡಿಯಾದವ್ರು ಯಾರೋ ಒಂದು ಮೀಡಿಯಾದವ್ರು ಕೇಳಿದರೆ ಆ ಸಂದರ್ಭದಲ್ಲಿ ಸಂಬಂಧಪಟ್ಟ ಸಚಿವರು ಹೇಳಿದ್ದಾರೆ, ನಾವು ಯಾವ ಯಾವ ಮುಖಾಂತರ ಗೆದ್ದೋ ಅನ್ನೋದು ಮುಖ್ಯ ಅಲ್ಲ, ನಮ್ಗೆ ಗೆಲುವು ಒಂದೇ, ನಮ್ಮ ರಿಸಲ್ಟ್ ಒಂದೇ ಅಂತಿಮ ಅನ್ನೋದು ಒಂದು ಮಾತು ಹೇಳಿದ್ದಾರೆ. ಹಾಗಾಗಿ ತಮಗೆಲ್ಲ ಗೊತ್ತಿದೆ, ಪ ಇದು ಫಲಿತಾಂಶ ಮುಖ್ಯ ಆದರೆ ಯಾವ ಮಾರ್ಗದಲ್ಲಿ ಹೋದರೆ ಅದೊಬ್ಬ ಸಚಿವ್ರ ಮೊಬೈಲ್ ಬರೋ ಮಾತಂದ್ರೆ ಅವರು ಅವರು ಅವ್ರ ನಡವಳಿಕೆ ಅವ್ರ ಮನಸ್ಸಿನ ಅಲ್ಲೇ ಹೇಳುತ್ತೆ.
ಏನು ಸರ್ ಈ ರೀತಿ ಚುಚ್ಚು ಮಾತುಗಳನ್ನ ಆಡುವಂಥದ್ದು ಅವರು ನಮ್ಮ ಸಹ ಸಚಿವರ ಮೇಲೆ?
ಭಯ ಬಂದಿದೆ. ಕುಮಾರವ್ರು ಬಂದರೆ ಅಟ್ಲೀಸ್ಟ್ ನಮ್ಮ ಹಿಡಿತ ತಪ್ತದೆ ಸರ್ಕಾರ ನಮ್ದು.
ಇಲ್ಲೊಂದು
ಇವತ್ತು ಅವರು ಇಡೀ ರಾಜ್ಯದಾದ್ಯಂತ ಕ್ಯಾಕರ್ಸ್ ಮಾಡ್ಕೋಗಿದ್ದಾರೆ. ಸರ್ಕಾರದ ಡೆವಲಪ್ಮೆಂಟ್ಸ್ ವರ್ಕ್ ಇಲ್ಲ, ಅನಾವಶ್ಯಕವಾದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿದ್ದಾರೆ. ಅವರು ಯಾವುದೇ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಅನುದಾನ ಕೊಡ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಚುಚ್ಚು ಮಾತು ಅದನ್ನು ತಿರ್ಚ್ ತಿರ್ಚ್ ತಿರ್ಚೋದು, ಬೇರೆಯವ್ರನ್ನ ಪ್ರವೋಕ್ ಮಾಡೋದು, ನಮ್ಮ ಭಾವನೆಗಳನ್ನ ನಮ್ಮ ಮನಸ್ಸಿನಿಂದ ತಿರ್ಚಿ ಅವರೇ ಅವರೇ ಅಂತ ವ್ಯಾಖ್ಯಾನ ಮಾಡೋದು ಅವ್ರ ಭಯದಿಂದ ಹೇಳ್ತಿದ್ದಾರೆ ಮಾತ್ರ.
ಸರ್, ಕುಮಾರಸ್ವಾಮಿ ಅವರು ಕಾವೇರಿ ಇಶ್ಯೂ ಮತ್ತು ರೈತರು ಎರಡನ್ನ ಇಟ್ಕೊಂಡು ಮತ್ತೆ ಓಟ್ ಕೇಳ್ತಾ ಇದ್ದಾರೆ. ಕಾವೇರಿ ಇಶ್ಯೂನ ಅವ್ರು ಮುಖ್ಯಮಂತ್ರಿ ಆಗಿದ್ದಾಗಲೇ ಬಗೆಹರಿಸ್ಬೋದಿತ್ತು, ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ.
ಹೌದು, ನಾವು ಮುಖ್ಯಮಂತ್ರಿ ಆದಾಗ ಬಗೆಹರಿಸ್ಬೋದಿತ್ತು. ಇವರು ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ವರ್ಷ ಅಧಿಕಾರ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ? ಸಿದ್ದರಾಮಯ್ಯರು ಕಳೆದ ಬಾರಿ ಐದು ವರ್ಷ ಸತತವಾಗಿ ಮುಖ್ಯಮಂತ್ರಿ ಆಗಿದ್ದರು, ಅದಕ್ಕಿಂತ ಎಷ್ಟು ಸರಿ ಮುಖ್ಯಮಂತ್ರಿ ಆಗಿದ್ದಾರೆ. ಇವತ್ತು ಮೇಕೆದಾಟು ನಿಂತ್ಕೊಂಡು ಚುನಾವಣೆ ಪಾದಯಾತ್ರೆ ಮಾಡಿದ್ರು. ಮೇಕೆದಾಟು ಚ ಒಂದು ವರ್ಷ ಆಯಿತು ಮೇಕೆದಾಟು ಅವ್ರ ಸರ್ಕಾರ ಬಂದು. ಇದೇ ಇಂಡಿಯಾ ಒಕ್ಕೂಟದಲ್ಲಿರುವಂಥ ಮಿತ್ರ ಪಕ್ಷ ಪ ಪಕ್ಕದ ರಾಜ್ಯದ ಒಂದು ಇವುದೇ ಮಿತ್ರ ಪಕ್ಷ ಮೇಕೆದಾಟಕ್ಕೆ ಬೇಡ ಕೊಡೋಕ್ಕಿಲ್ಲ ಅಂದ್ಬಿಟ್ಟು ಚುನಾವಣಾ ಅಜೆಂಡಾ ಮಾಡಿದೆ. ಇವತ್ತು ತೊಂಬತ್ತ ತೊಂಬತ್ತೆರಡನೇ ವರ್ಷದಲ್ಲಿ ದೊಡ್ಡ ದೇವೇಗೌಡಪ್ಪಾಜಿಯವರು ಲೋಕಸಭಾ ಸ್ಪೀಕರ್ನ ಕೈ ಮುಗಿದು ಅಂಬಲ್ ರಿಕ್ವೆಸ್ಟ್ ಮಾಡ್ಕೋತಾರೆ, ಮೇಕೆದಾಟು ಕಟ್ಕೊಡಿ, ಅನಾವಶ್ಯಕವಾಗಿ ಮೆಟ್ಟೂರು ಡ್ಯಾಮ್ ಮುಖಾಂತರ ಸಮುದ್ರಕ್ಕೆ ಹೋಗುವಂಥ ನೀರು ತಡೀಬೋದು, ಅದು ಅದೇ ನೀರನ್ನು ನಿಮಗೂ ಬೇಕಾದ್ರೆ ಬಳಸ್ಕೋಬೋದು, ಬೆಂಗಳೂರಿಗೂ ಬಳಸ್ಕೋಬೋದು, ಅದನ್ನು ಅನಾ ಡ್ಯಾಮ್ ಕಟ್ಟೋದ್ರಿಂದ ಪೂರಕವಾಗಿ ಎರಡೂ ರಾಜ್ಯಕ್ಕೆ ಅನುಕೂಲ ಆಗುವಂಥ ಮನವಿ ಮಾಡ್ಕೋತಾರೆ. ಎಲ್ಲಿ ಇವ್ರ ಹೋರಾಟ? ಎಲ್ಲಿ ಚುನಾವಣೆ ಬರೋ ತನಕ ಮೇಕೆದಾಟು ಅಂತಂದರೆ ಮೇ ತಿಂಗಳು ಕಳೆಯೋ ತನಕ ಮೇಕೆದಾಟ, ಮೇ ತಿಂಗಳು ದಾಟೋ ತನಕ ಮೇಕೆದಾಟ. ಇವತ್ತು ಕಳೆದ ಇಪ್ಪತ್ತ್ಮೂರು ಮೇ ತಿಂಗಳು ದಾಟೋ ತನಕ ಮೇಕೆದಾಟು, ಮೇಕೆ ಮೇ ಮೇ ತಿಂಗಳು ದಾಟಾದ್ಮೇಲೆ ಇವ್ರದ್ದು ಮೇದಾಟ.
ಸರ್ಕಾರದಲ್ಲಿ ಮೇದಾಟ ಇವ್ರದ್ದು.
ಸರ್ ಸರ್ ಈಗ ಗ್ಯಾರಂಟಿಗಳು ಮುಂದಿಟ್ಟು
ಈ ಸಲ ರಾಹುಲ್ ಗಾಂಧಿ ಅವ್ರು ಬಂದಾಗ ಮೇಕೆದಾಟನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಹ್ಞೂ ಇವ್ರು ಇಲ್ಲಿ ಬಂದು ಹೇಳ್ದ ಹೇಳ್ತಾರೆ, ಇವ್ರು ನಿಂತ ಪಕ್ಷ ತಮಿಳ್ನಾಡಲ್ಲಿ ಏನು ಹೇಳ್ತಿದೆ ಅಜೆಂಡದಲ್ಲಿ ಮೇಕೆದಾಟು ಕಟ್ಟಕ್ಕೆ ಬಿಡಕ್ಕಿಲ್ಲ ಅಂತ ಹೇಳ್ತಾರೆ.
ಸರ್ ಸುಮಲತಾ
ಯಾಕೆ ಹೆಂಗೆ ಸರ್ಕಾರದ ಜನಗಳ ದಿಕ್ತಪ್ಸಂತ ಕೆಲಸ ಮಾಡ್ತಾರೆ? ಕಾವೇರಿ ಇಶ್ಯೂಗೆ ಇವತ್ತು ಏನಾರು ಅಷ್ಟಷ್ಟು ಪರಿಹಾರ ಸಿಕ್ಕಿದೆ ಅಂದರೆ ದೇವೇಗೌಡ ಅಪ್ಪಾಜಿ ಮಾತ್ರ. ಒಂಬತ್ತು ಟಿ ಎಮ್ ಸಿ ನೀರು ಉಳಿತಾಯ ಆಯಿತು ಯಾರಿಂದ? ಇವರಿಂದ. ದೇವೇಗೌಡ ಅಪ್ಪಾಜಿಯವರು ಗಾಂಧಿ ಇದು ಗಾಂಧಿ ಪ್ರತಿಮೆ ದಲೆ ಧರಣಿ ಕುತ್ಕೊಳ್ಳಾಗಿ ಅದಕ್ಕೆ ಪರಿ ಅದು ಕೇಂದ್ರ ಇದು ಕಾವೇರಿ ನೀರು ಪ್ರಾಧಿಕಾರ ಮತ್ತು ಕೇಂದ್ರ ಸರ್ಕಾರ ಅವರ ವಯೋವೃದ್ಧಿ ಈ ತಂತ್ರದಲ್ಲಿ ನಿಜವಾದ ಅನ್ಯಾಯ ಆಗಿದೆ, ಅದನ್ನು ಪರಿಗಣಿಸಬೇಕು ಅಂತ ಹೇಳ್ತು. ಕೀ ಕೊಡಲಿಲ್ಲ ಅವ್ರಿಗೆ ಅವ್ರಿಗೆ ಕೇಂದ್ರ ಸರ್ಕಾರ ಕೈಗೆ.
ಚೆಲುವಣ್ಣ ಅವರು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವ್ರ ಕೊಡುಗೆ ಏನಿದೆ ಮಂಡ್ಯ ಜಿಲ್ಲೆಗೆ ಅಂತ ಕೇಳ್ತಾ ಇದ್ದಾರೆ.
ಅಯ್ಯೋ, ಇವರು ಅಟ್ಲೀಸ್ಟ್ ಒಂದು ಒಂದು ಎರಡು ತೋರಿಸ್ಲಿ. ಇವರೇ ಸಚಿವರ, ಜಿಲ್ಲಾ ಉಸ್ತುವಾರಿ ಸಚಿವರಾಯ್ತು ಜೆ ಡಿ ಎಸ್ ಇದ್ದಾಗ. ಮೆಡಿಕಲ್ ಕಾಲೇಜ್ ಯಾರು ಕೊಡುಗೆ? ಯಾರು ಕೊಡುಗೆ ಸ್ವಾಮಿ?
ಅವ್ರು ಅವ್ರು ಬಂದಾಗ ಮಾಡಿಸಿದ್ದು ಅಂತ ಹೇಳಿದ್ದಾರೆ.
ಈ ಯಾವುದು ಯಾರದು? ಯಾವ ಯಾರು ಗೌರ್ಮೆಂಟು? ಇವ್ರಿಗೆ ಸಿ ಎಮ್ ಆಗಿದ್ರಾ? ಇವ್ರದ್ದು ಗೌರ್ಮೆಂಟ್ ಇತ್ತ ಅದು? ಕುಮಾರಣ್ಣ ಸಿ ಎಮ್ ಆಗಿದ್ರು, ಅವ್ರು ನಿಮ್ದು ಇವ್ರನ್ನ ಸಚಿವರು ಮಾಡಿದ್ರು. ಅವ್ರು ಸಚಿವ ಮಾಡೋ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟಂತ ಕೊಡುಗೆ ಅದು. ಕಳಸರಿ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಕಳಸರಿ ಶುಗರ್ ಫ್ಯಾಕ್ಟ್ರಿಗೆ ಇನ್ನೂರು ಕೋಟಿನ ಬಡ್ಜೆಟಲ್ಲಿ ರಿಸರ್ವ್ ಮಾಡಿದ್ರು. ಇವರು ಶುಗರ್ ಫ್ಯಾಕ್ಟ್ರಿಲಿ ಇರುವಂಥ ಅಸೆಟನ್ನ, ಸೈಟನ್ನ, ಮೆ ಸ್ಕ್ರಾಪ್ ಮೆಟೀರಿಯಲ್ನ ಮಾರ್ಬಿಟ್ಟು ಅದರಲ್ಲಿ ನಾವು ಬಂಡವಾಳ ಕ್ರಿಯೇಟ್ ಮಾಡ್ಕೊಂಡು ಶುಗರ್ ಶುಗರ್ ಫ್ಯಾಕ್ಟ್ರಿ ಕಟ್ತೀವಿ ಅಂತಲ್ಲ, ಅದಲ್ಲ. ನಮ್ಮ ದುಡ್ಡು ನಮ್ಮ ಮಕ್ಕಳ ಮಾರ್ ನಮಗೆ ಕೊಡೋದಲ್ಲ. ಇವತ್ತು ನಿಮ್ಮ ಹೇಮಾವತಿ ಕೆನಲ್ಲು ಚಲವಣ್ಣು ಹೋರಾಟವಾದು, ಚಲವಣ್ಣು ಹೋರಾಟವಾದ ಅವರು ಅವ್ರ ತಾಲೂಕು ಹೋಯ್ತದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.